ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಇವತ್ತು ಅತ್ಯಂತ ವಿಶೇಷವಾದಂತಹ ಸಿಹಿ ಸುದ್ದಿ ಯಾವುದು ಅಂದರೆ, ರೈತರಿಗೆ ಭರ್ಜರಿ ಗುಡ್ ನ್ಯೂಸ್ ಒಂದು ಸಿಕ್ಕಿದೆ. ಹಾಗೆ ಹೈನುಗಾರಿಕೆ ಮಾಡುವಂತಹ, ಕುರಿ ಸಾಕಾಣಿಕೆ ಮಾಡುವಂತಹ, ಮೇಕೆ ಸಾಕಾಣಿಕೆ ಮಾಡುವಂತಹ ಎಲ್ಲರಿಗೂ ಕೂಡ ಇದು ಸಿಹಿ ಸುದ್ದಿ. ನೋಡಿ, ಏನು ಅಪ್ಡೇಟಪ್ಪ ಅಂದರೆ, ಸರ್ಕಾರವು ಎಪ್ ಐವತ್ತೇಳು ಸಾವಿರ ರೂಪಾಯಿ ಸಹಾಯಧನ ನೀಡ್ತಾ ಇದೆ. ಎಷ್ಟು? ಐವತ್ತೇಳು ಸಾವಿರ ಸಹಾಯಧನ ನೀಡ್ತಾ ಇದೆ. ಈ ಸಹಾಯಧನದಿಂದ ರೈತರು ತಮ್ಮ ಪಶುಪಾಲನೆ ಉಪಕಸುಬುಗಳನ್ನು ಸಮರ್ಥಿಸಿಕೊಳ್ಳಬಹುದು. ಬನ್ನಿ, ಈ ಸಬ್ಸಿಡಿಯ ಕುರಿತು ಇನ್ನಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ. ಹೈನುಗಾರಿಕೆ, ಕುರಿ, ಕೋಳಿ, ಮೇಕೆ ಸಾಕಾಣಿಕೆಗೆ ಐವತ್ತೇಳು ಸಾವಿರ ರೂಪಾಯಿ ಈ ಕರ್ನಾಟಕ ಸರ್ಕಾರ ನೀಡ್ತಾ ಇದೆ. ಸರ್ಕಾರವು ರೈತರಿಗಾಗಿ ಹಲವು ಯೋಜನೆಗಳನ್ನು ಜಾರಿಗೆ ತಂದು ಅವರನ್ನು ಪ್ರೋತ್ಸಾಹಿಸಿದೆ. ರೈತರು ಕೃಷಿ ಮಾಡಲು ಪಶು ಸಾಕಾಗಣೆ ಸಾಕಾಣಿಕೆ, ಕುರಿ, ಕೋಳಿ ಮತ್ತು ಮೇಕೆ ಸಾಕಾಣಿಕೆ ಮೂಲಕ ತಮ್ಮ ಜೀವನೋಪಾಯವನ್ನು ಸುಧಾರಿಸಲಿಕ್ಕೆ ಯೋಜನೆಗಳು ಸಹಾಯ ಮಾಡ್ತಾ ಇದ್ದಾವೆ. ಗ್ರಾಮೀಣ ಜನ ಜೀವನದಲ್ಲಿ ಹೈನುಗಾರಿಕೆ ಒಂದು ಪ್ರಮುಖ ಉದ್ಯಮವಾಗಿದೆ. ರೈತರಿಗೆ ಆರ್ಥಿಕ ಅಭಿವೃದ್ಧಿಗೆ ಸಹಾಯಧನವಾಗ್ತಾ ಇದೆ. ನೋಡೋಣ ಬನ್ನಿ. ಹಾಗೆ ಇಲ್ಲಿ ಹೈನುಗಾರಿಕೆ, ಕುರಿ, ಕೋಳಿ, ಮೇಕೆ ಸಾಕಾಣಿಕೆಗೆ ಐವತ್ತು ಸಾವಿರ ಏಳು ರೂಪಾಯಿ ಸಹಾಯಧನ ನೀಡ್ತಾ ಇದೆ. ಇಲ್ಲಿ ಸರ್ಕಾರವು ರೈತರಿಗಾಗಿ ಹಲವು ಯೋಜನೆಗಳನ್ನು ತಂದು ಅವರನ್ನು ಪ್ರೋತ್ಸಾಹ ಮಾಡ್ತಾ ಇದೆ. ಗ್ರಾಮೀಣ ಜನಜೀವನದಲ್ಲಿ ಹೈನುಗಾರಿಕೆ ಒಂದು ಪ್ರಮುಖ ಉದ್ಯಮವಾಗಿದೆ. ರೈತರಿಗೆ ಆರ್ಥಿಕ ಅಭಿವೃದ್ಧಿಗೆ ಸಹಾಯ ಮಾಡ್ತಾ ಇದೆ. ಈ ಕಾರಣಕ್ಕಾಗಿ ಗ್ರಾಮ ಪಂಚಾಯಿತಿಗಳು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ರೈತರಿಗೆ ದನದ ಕೊಟ್ಟಡಿಗೆ ನಿರ್ಮಾಣಕ್ಕೆ ಉತ್ತಮ ಯೋಜನೆಯನ್ನು ಜಾರಿಗೆ ತಂದಿದೆ. ಈ ಯೋಜನೆಯಡಿ ಅರ್ಹ ರೈತರಿಗೆ ಸುಮಾರು ಐವತ್ತು ಏಳು ಸಾವಿರ ರೂಪಾಯಿಗಳವರೆಗೆ ಸಹಾಯಧನವನ್ನು ನೀಡುತ್ತಾ ಬರ್ತಾ ಇದೆ. ಈ ಸಾಲದಲ್ಲಿ ಸಬ್ಸಿಡಿ ಕೂಡ ಸೇರಿದೆ. ಯೋಜನೆಗಳಲ್ಲಿ ಈ ಸಬ್ಸಿಡಿ ಸಾಲವನ್ನು ಪಡೆಯಲು ಕೆಲವೊಂದು ಅರ್ಹತಾ ಮಾನದಂಡಗಳನ್ನು ಪೂರೈಸಬೇಕಾಗುತ್ತದೆ. ಅರ್ಹತೆ ಏನಪ್ಪ? ನಿಮಗೆ ಐವತ್ತೇಳು ಸಾವಿರ ರೂಪಾಯಿ ಹಣ ಬೇಕು ಅಂದರೆ ನಿಮಗೆ ಯಾವುದೆಲ್ಲ ಅರ್ಹತೆ ಇರಬೇಕು ಅಂದರೆ, ಸಹಾಯಧನ ಪಡೆಯಲು ಅರ್ಜಿ ಸಲ್ಲಿಸುವವರು ಈ ಕೆಳಗಿನ ಅರ್ಹತೆಗಳನ್ನು ಹೊಂದಿರಬೇಕಾಗತ್ತೆ. ಕರ್ನಾಟಕದ ನಿವಾಸಿಗಳಿಗೆ ಪಶು ಪಾಲನೆಯಲ್ಲಿ ಅನುಭವ ಹೊಂದಿರಬೇಕಾಗತ್ತೆ. ಸ್ವಂತ ಭೂಮಿಯನ್ನು ಹೊಂದಿರಬೇಕು. ಅರ್ಜಿಯನ್ನು ಸಲ್ಲಿಸುವ ವಿಧಾನ: ಹತ್ತಿರದ ಪಶುಸಂಗೋಪನೆ ಇಲಾಖೆ ಕಾರ್ಯಾಲಯಕ್ಕೆ ಭೇಟಿ ನೀಡಬೇಕು. ಅರ್ಜಿ ಅರ್ಜಿಯನ್ನು ಪಡಿಬೇಕು. ಅರ್ಜಿಯನ್ನು ಭರ್ತಿ ಮಾಡಿ ಮತ್ತು ದಾಖಲೆಗಳನ್ನು ನೀಡಿ ನೀವು ಸಲ್ಲಿಸಿದರೆ ನಿಮಗೆ ಐವತ್ತೇಳು ಸಾವಿರ ರೂಪಾಯಿ ಈಸಿಯಾಗಿ ಬರುತ್ತೆ. ಓಕೆ, thank you friends. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ತಪ್ಪದೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Okay, thank you friends.